ಏನು ಫ್ರೀ ಅವಶ್ಯಕತೆ ಇದೆಯಾ ಬೇಡವಾ?
ಓಕೆ, ಮಾತಾಡ. ನಮಸ್ತೆ, ಇದು AW ಶೋ ಅಂದ್ಬಿಟ್ಟು. ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ಸೂಪರ್.
ಓಕೆ, ಈಗ ಸಿದ್ದರಾಮಯ್ಯ ಸರ್ಕಾರ ನಡೀತಿದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಅಭಿಪ್ರಾಯ ಹೇಳ್ಬೇಕು ಅಂದ್ರೆ ಇದನ್ನ ಅವರು ಫ್ರೀ ಮಾಡಿದೇನು ನಮ್ಗೇನು ಉಪಯೋಗ ಇಲ್ಲ.
ಓಕೆ, ಉಪಯೋಗ ಇಲ್ಲ ಅಂದ್ರೆ ನೀವು ಬಸ್ ಬಳಸ್ತಾ ಇಲ್ವಾ ಇಲ್ಲ ಹೇಗೆ?
ಬೇಕಾದ್ರೆ ಒಳ್ಳೆ ಬಳಸ್ತಾ ಇಲ್ಲ, ನಾವು ಬಳಸ್ತಾ ಇಲ್ಲ.
ಓಕೆ
ಒಂದು ಅದ್ ಬೇಡವಾಗಿತ್ತು ಇದು. ಮತ್ತೆ ಮಕ್ಳಿಗೆ ಇಲ್ಲ ಅಂದ್ರೆ ಕಾಲೇಜ್ ಮಕ್ಳಿಗೋ ಸ್ಕೂಲ್ ಮಕ್ಳಿಗೋ ವಯಸ್ಸಾದವ್ರಿಗೋ ಈ ತರದ ಒಂದು ಉಪಯೋಗ ಮಾಡಿದ್ರು ಅವರಿಗೆ ತುಂಬಾ ಒಳ್ಳೇದಾಗಿರೋದು.
ಓಕೆ ಓಕೆ
ಬಟ್ ಈ ತರದ್ದೆಲ್ಲ ಫ್ರೀ ಮಾಡಿ ಜನನೇ ಹಾಳ್ ಮಾಡಿದಾರೆ ಅವರು.
ಹ್ಮ್ ಹ್ಮ್ ಓಕೆ.
ಅದೇನ್ ಚೆನ್ನಾಗಿಲ್ಲ, ಅದು ಬೇಡ.
ಮೇಡಮ್, ಇವತ್ತು ನೀವು ಎಲ್ಲಿಂದ ಬಂದಿರೋದು ಮೇಡಮ್? ಇವತ್ತು ನೀವು
ನಾವು ಈಗ ಹಾಸನಿಂದ ಬಂದಿರೋದು.
ಹಾಸನದಿಂದ ಬರೋದು. ನೀವು ಸರ್ಕಾರದ ಬಸ್ ಫ್ರೀ ಬಂದಿಲ್ವಾ ನೀವು ಇವತ್ತು?
ಇಲ್ಲ, ನಾವು ರಾಜಹಂಸದಲ್ಲಿ ಬಂದಿದ್ದು.
ಏನ್ ಮೇಡಮ್ ನೀವು ಬಂದಿರೋ ಸರ್ಕಾರದ ಇವ್ರು ಸಿದ್ದರಾಮಯ್ಯ ಅಂದ್ರೆ ಬಸ್ ಫ್ರೀ ಈ ತರ ನೀವು ಯಾಕೆ ಬರ್ಲಿಲ್ಲ? ಯಾಕೆ ಉಪಯೋಗಿಸಿಲ್ಲ?
ಅದು ತುಂಬಾ ರಶ್ ಇರುತ್ತೆ. ಮತ್ತೆ ಕಂಡಕ್ಟರ್ ಡ್ರೈವರ್ ಯಾವಾಗ್ಲೂ ಬೈತಾ ಇರ್ತಾರೆ, ಇವ್ರಿಗೇನ್ ಮಾಡೋ ಕೆಲ್ಸ ಇಲ್ವಾ, ಫ್ರೀ ಬಿಟ್ಟಿದ್ದಾರೆ ಅಲ್ವಾ, ಅದಕ್ಕೆ ಒಬ್ರ ಮೇಲೆ ಒಬ್ರು ಬಿದ್ದು ಬಿದ್ದು ಬರೋದಕ್ಕೆ ಬೇಡ ಅಂತ ಅನ್ಬಿಟ್ಟು ನಾವು ಸ್ವಂತ ದುಡ್ಡು ಕೊಟ್ಟು ಓಡಾಡ್ಕೊಂಡ್ ಬಂದಿದ್ದೀವಿ.
ಈ ಫ್ರೀ ಬಿಟ್ಟವರಲ್ಲ, ಓಕೆ, ಈ ಫ್ರೀ ಬಿಟ್ಟಿರೋದು ಒಂದು ಏಜ್ ಕ್ರೈಟೀರಿಯಾ ತರ ಮಾಡ್ಬೋದಾಗಿತ್ತಾ? ಆಗಿಲ್ಲ ಅಂದ್ರೆ
ಏಜ್ ಇರೋರಿಗೆ ಕೊಡ್ಬೋದಾಗಿತ್ತು, ಅದು ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಡ್ಬೋದಾಗಿತ್ತು.
ಲೈಕ್ ಅಬೌವ್ 60. ಓಕೆ,
ಇಲ್ಲ ಒಂದು ಮಕ್ಳಿಗೆ ಹಾಸ್ಟೆಲ್ಲೋ ಇಲ್ಲ ಒಂದು ಹಾಸ್ಪಿಟ್ಲಿಗೋ ಅದನ್ನ ಉಪಯೋಗ ಮಾಡ್ಬೋದಾಗಿತ್ತು ಇವರು. ಈ ತರ ಎಲ್ಲ ದಂಡಣಿಕೆ ಮಾಡೋದ್ ಬೇಡವಾಗಿತ್ತು.
ಬೇರೆ ಈ ಅನ್ನಭಾಗ್ಯ ಎಲ್ಲ ಕೊಟ್ಟವರಲ್ಲ, ಅದ್ರ ಬಗ್ಗೆ ನಿಮ್ಮ?
ಅದು ಅನ್ನಭಾಗ್ಯದ ಅದು ಒಂದ್ ಕಡೆ ಕೊಡ್ತಾ ಇದಾರೆ, ಇನ್ನೊಂದ್ ಕಡೆ ಕಿತ್ಕೋತಾ ಇದಾರೆ ಅಷ್ಟೇ.
ಓಕೆ,
ಈಗ ಫ್ರೀ ಬಸ್ ಮತ್ತೆ ಅನ್ನ ಭಾಗ್ಯ ನೀವು ಬೇಡ ಅಂತೀರಾ, 100ರಲ್ಲಿ ನೀವು ಒಬ್ರು ಬೇಡ ಅಂತೀರಾ, ಇನ್ನು 99 ಜನ ಬೇಕು ಅವ್ರದೇ ಸರಿ ಅಂತಾರ.
ಹಾ,
ನಿಮ್ಮ ಅಭಿಪ್ರಾಯ ಏನು?
ಅಲ್ಲ ಅದು ಓಕೆ, ಬೇಕಾದ್ರೆ ಅನ್ನ ಬಗ್ಗೆ ಓಕೆ ಆಯ್ತಾ. ಅದು ಮತ್ತೆ ದುಡ್ಡು ಹಾಕೋದು ಅದೆಲ್ಲ ಬೇಡವಾಗಿತ್ತು. ಅದು ಒಬ್ರಿಗೆ ಬಂದ್ರೆ 20 ಜನಕ್ಕೆ ಬರಲ್ಲ, ಅದು ಒಂದ್ ತಿಂಗಳು ಬಂದ್ರೆ 4 ತಿಂಗಳು ಬರಲ್ಲ.
ಅಲ್ಲ,
ಓಕೆ,
ಓಕೆ,
ಜನಗಳ ಅಭಿಪ್ರಾಯ ಏನಂದ್ರೆ 100 ಜನದಲ್ಲಿ ನಿಮ್ಮಂತವ್ರು ಇಬ್ರು ಮಾತ್ರ ಬೇಡ ಅಂತೀರಾ, ಇನ್ನು 98 ಜನ ಅವ್ರು ಮಾಡಿದೇ ಸರಿ, ಅವ್ರು ಕೊಟ್ಟಿದ್ದೇ ಸರಿ ಅಂತಲ್ಲ. ನಿಮ್ಮ ಅಭಿಪ್ರಾಯ ಏನಿದೆ?
ಇಲ್ಲ ತಪ್ಪು ಅದು,
ಅಂದ್ರೆ 98 ಜನ ಮತ್ತೆ ಅದ್ಯಾಕ್ ಮತ್ತೆ ಅದನ್ನ ಸರಿ ಅಂತ ಹೇಳ್ತಾವ್ರೆ?
ಸರಿ ಇಲ್ಲ ಅದು. ಅದು ಒಂದ್ ಕಡೆ ಈಗ ಡ್ರಿಂಕ್ಸ್ ಯಾಕೆ ಕಡಿಮೆ ಮಾಡಿಲ್ಲ ಮತ್ತೆ? ಅದು ಆ ಕಡೆನೆ ಬರ್ತಾ ಇದೆಯಲ್ಲ ಡ್ರಿಂಕ್ಸ್ ಕಡೆಗೆ. ಮತ್ತೆ ಡ್ರಿಂಕ್ಸ್ ಕಂಡು ಇದನ್ನ ಸ್ಟಾಪ್ ಮಾಡಿ ಮತ್ತೆ ಅದನ್ನ ಡ್ರಿಂಕ್ಸೇ ಬೇಡ.
ಈಗ ಸರ್ಕಾರ ನಡೀತಾರದ
ಅದು
ಸರ್ಕಾರ ನಡೀತಾ ಇರೋದು ಡ್ರಿಂಕ್ಸ್ ಇಂದ ಅಂತ ಹೇಳ್ತಾರೆ, ಬಟ್ ಅನ್ನ ತಿನ್ನೋದೇ ತಾನೇ ಅವರು.
ಹೌದು.
ಮತ್ತೆ ಅವರು ಈಗ ಡ್ರಿಂಕ್ಸ್ ಅವರು ಈ ಕಡೆ ಹೆಂಗಸ್ರಿಗೆ 2000 ಕೊಟ್ಟು ಡ್ರಿಂಕ್ಸ್ ಅಲ್ಲಿ ಅದನ್ನ 4000 ತಗೊಳ್ಳೋದಲ್ಲ, ಅದನ್ನೇ ಕಡಿಮೆ ಮಾಡ್ಲಿ.
ಹಾ,
ಮತ್ತೆ ಡ್ರಿಂಕ್ಸ್ ಅಲ್ಲಿ ಕಡಿಮೆ ಮಾಡಕ್ ಹೇಳಿ.
ಸೊ ನೀವು ಹೇಳಿದ ಪ್ರಕಾರ ಬಸ್ ಫ್ರೀ ಎಲ್ಲ ಬೇಡವಾಗಿತ್ತು, ಅನಾವಶ್ಯಕ ಅದೆಲ್ಲ.
ಹೌದು, ಅದು ಅನವಶ್ಯಕತೆನೆ ಸರ್.
ಇದರಿಂದ ಏನೇನು ಲಾಸ್ ಆಗುತ್ತೆ ಫ್ಯೂಚರ್ ಬರೋ ಜನರೇಷನ್, ಫ್ಯೂಚರ್ ನೆಕ್ಸ್ಟ್ ಆಡಳಿತ ಬಂದ್ರೆ?
ಓಡಾಡಕ್ಕೂ ಹಿಂಸೆನೆ.
ಓಕೆ,
ಆದ್ರೂ ಈಗ ರಾಜಕಾರಣಿ ಅಂದ್ರೆ ಒಂದು ಬುದ್ಧಿವಂತರಿಗೆ ಕೊಡ್ಬೇಕೋ ಹೊರ್ತು ಈಗ ಸುಮ್ನೆ ಏಜ್ ಪರ್ಸನ್ಗೆಲ್ಲ ಕೊಡ್ಲೇಬಾರ್ದು.
ಓಕೆ,
ಯುವ ಇದಕ್ಕಿರ್ತಾರಲ್ಲ ಅಂತವ್ರಿಗೆ ಕೊಟ್ಟು, ಓದಿರ್ತಾರಲ್ಲ ಮತ್ತೆ ಬುದ್ಧಿ ಯೋಚನೆ ಮಾಡೋ ಶಕ್ತಿ ಇರ್ಬೇಕು, ಅಂತವ್ರಿಗೆ ಕೊಡ್ಬೇಕು.
ಮತ್ತೆ ಇವತ್ತಿನ ಎಲ್ಲಾ ರಾಜಕೀಯ ಇರೋದು ಬಿಜೆಪಿಯಲ್ಲಿ ಯಡಿಯೂರಪ್ಪ ಅವ್ರು ಇರ್ಬೋದು, ಸಿದ್ದರಾಮಯ್ಯ, ಎಲ್ಲಾ ರಾಜಕೀಯದ ಬರ್ತಾ ಇರೋದು ಎಬೋ 60, 65 ಮಾತ್ರ ಬರ್ತಾರೆ. ಅವ್ರಿಗೆ ಆ ಏಜ್ ಥಿಂಕಿಂಗ್ ಇಲ್ಲ.
ಹೌದು ಸರ್, ಅದು ಅವ್ರಿಗಿಲ್ಲ. ಅವ್ರಿಗೆ ಏನ್ ಮಾಡ್ಬೇಕು, ನನ್ನ ಮೊಮ್ಮಕ್ಳಿಗೆ ಮಕ್ಳಿಗೆ ಮೊಮ್ಮಕ್ಳಿಗೆ ಮಾಡೋದು ಅವ್ರಿಗಿರುತ್ತೆ, ಇಂಟೆನ್ಷನ್ ಇರುತ್ತೆ. ಬಟ್ ಈಗ ಯುವಕರಿಗೆ ಬಂದ್ರೆ ಅವರಿಗೆ ಹೆಸರು ಮಾಡೋದು ಅವಶ್ಯಕತೆ ಇರುತ್ತೆ. ಅವರು ಎಲ್ಲದಕ್ಕೂ ಒಳ್ಳೇದ್ ಮಾಡ್ತಾರೆ, ಬಟ್ ಅವರಿಗೆ ಕೊಡ್ಬೇಕು ಸರ್ ನನ್ನ ಅಭಿಪ್ರಾಯ.
ಓಕೆ, ಸೊ ನೀವು ಹೇಳೋ ಪ್ರಕಾರ ಯೂತ್ಗೆ ಏನ್ ಹೇಳೋದು ಬೇಕಾಗಿರೋ
ಹೌದು, ಅವ್ರಿಗೆ ನಾಲೆಡ್ಜ್ ಇರುತ್ತೆ, ಅವರಿಗೆ ಬೆಳಿಬೇಕು, ಅವರಿಗೆ ದುಡ್ಡು ಮಾಡೋ ಆಸೆ ಇರಲ್ಲ, ನಾನು ಹೆಸರು ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ, ಇಂಟೆನ್ಷನ್ ಇಟ್ಕೊಂಡು ಬಂದಿರ್ತಾರೆ. ಬಟ್ ಅಂತವ್ರಿಗೆ ಗೆಲ್ಲಿಸ್ಬೇಕು ಸರ್.
ಅಂದ್ರೆ 70 ವರ್ಷ ಇವತ್ತು ಏನ್ ರಾಜಕೀಯ ಮಾಡ್ತಿರೋದು, ಆ 70 ವರ್ಷ ಏಜು ಇವತ್ತಿನ ಜನರೇಷನ್ಗೆ ಅವ್ರಿಗೆ ಅಭಿಪ್ರಾಯಗಳು ಥಿಂಕಿಂಗ್ ಇರಲ್ಲ.
ಇರಲ್ಲ ಸರ್.
ಇವತ್ತಿನ ಎಜುಕೇಶನ್, ಒಳ್ಳೊಳ್ಳೆ ಆಫೀಸರ್ಗಳು, ಇವತ್ತು ಯೂತ್ಸ್ ಒಂದ್ 30-35 ಇಯರ್ಸ್ ಅಂತವ್ರಿಗೆ ಮುಖ್ಯಮಂತ್ರಿ ಮಾಡ್ಬೇಕು ನೀವ್ ಹೇಳೋ ಪ್ರಕಾರ.
ಹೌದು, ಮಕ್ಳನ್ನ ಈಗ ಪ್ರತಿಯೊಬ್ರು ಮನೆಯಲ್ಲೂ ಮಕ್ಳಿಗೆ ಒಂದು ಎರಡು ಮಾಡ್ಕೊಳ್ಳೋದೇ ಕಷ್ಟ ಸರ್. ಅದ್ರಲ್ಲಿ ಒಂದೊಂದ್ ಮಕ್ಳು ಇರ್ತವೆ, ಎಣ್ಣೆ ಆಗ್ಲಿ ಗಂಡೆ ಆಗ್ಲಿ, ನಾವು ಓದಿಸ್ಬೇಕು, ನಮ್ಮ ಮಕ್ಳನ್ನು ಗೌರ್ಮೆಂಟ್ ಕೆಲಸ ಕೊಡ್ಬೇಕು ಅನ್ನೋ ತಂದೆ ತಾಯಿಗಳೇ ತುಂಬಾ ಜನ ಇದ್ದಾರೆ ಆಲ್ಮೋಸ್ಟ್. ಅಂತದ್ರಲ್ಲಿ ಯುವಕರು ಬಂದ್ರೆ ಅವರಿಗೆ ಉಪಯೋಗ ಆಗಂಗೆ ಓದು ಬರೆಯೋದು ಮತ್ತೆ ಆಫೀಸ್ಗಳು ಅವನ್ನೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರಿಗೆ ಇಂಟೆನ್ಷನ್ ಇರುತ್ತೆ, ಆ ತರ ಯೋಚನೆ ಇರುತ್ತೆ. ಬಟ್ ಇವ್ರಿಗೆ ಆ ತರ ಅಲ್ಲ, ಇರೋದ್ರಲ್ಲೇ ದುಡ್ಡು ಹೊಡಿಬೇಕು ಅನ್ನೋದೇ ಇಂಟೆನ್ಷನ್ ಇರುತ್ತೆ ಸರ್. 60 ವರ್ಷ ಆದ್ಮೇಲೆ ಯಾರು ರಾಜಕೀಯಕ್ಕೆ ನಿಲ್ಕೋಬಾರ್ದು ಸರ್.